ಹೆಂಗ ಕುರ್ಚಿ ಹೊಂಚ್ಕೊಂಡ್ಬಿಡ್ತೀರಾ?
ಓನ್ ಯಜಮಾನ್ರೆ, ಬುದ್ಧಿ ಇಲ್ದಿ ಇವಕ್ಕ ಏಳುವರೆ ಹೆಂಗ್ ಕಟ್ಟಿದ್ವಿ ಬೆಲೆ.
ಹ್ಮ್ ಹ್ಮ್ ಬೆಲೆ ಏನ್ ಬೆಲೆ ಕಟ್ಟಿದಿರ ಒಂದಕ್ಕೆ? ಹಾ ಹ್ಮ್ ಹೌದಾ? ಎಲ್ಲ ವಾತ್ ಮರಿನಾ?
ಹಾಂ, ಎಲ್ಲ ವಾತ್ ಮರಿ.
ಏನೋ ನಾಲ್ಕೈದು ತಿಂಗಳು ಮರಿನಾ?
ಹಾಂ, ಎಲ್ಲ ನಾಲ್ಕೈದು ತಿಂಗಳು ಮರಿ.
ಏನ್ ಚಳಿ ಜಾಸ್ತಿ ಅಲ್ವಾ?
ಹಾಂ, ವಿಪರೀತ ಚಳಿ.
ಅಲ್ಲ, ಮಂಜು ಜಾಸ್ತಿ ನೋಡಿ.
ಹಾಂ,
ಈಗ ಈಗ ಸ್ವಲ್ಪ ಚಳಿ ಕಡಿಮೆ ಆಗುತ್ತೆ. ಏಳೆಂಟು ಏಳು ಎಂಟು ಗಂಟೆ ಆದ್ಮೇಲೆ.
ಚಳಿ ಕಡಿಮೆ ಆಗೈತೆ. ಒಂಬತ್ತು ಗಂಟೆ ಆಗ್ತದೆ.
ಹಾ ಹಾ ಬರೀ ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಐದು ಸಾವಿರ ಹೇಳಿದ್ದೀವಿ ಒಂದು.
ಐದು ಸಾವಿರನಾ?
ಹ್ಞೂ, ಒಂದು ಮರಿ.
ಎಲ್ಲ ವಾತ್ ಮರಿನಾ?
ಹ್ಞೂ, ಎಲ್ಲ ವಾತ.
ಏನೊಂದು ಮೂರ್ನಾಲ್ಕು ತಿಂಗಳು ಮರಿನ?
ಹ್ಞೂ, ಮೂರು ತಿಂಗಳು, ಮೂರುವರೆ ತಿಂಗಳು.
ಸಾಕುವರ್ ತಗೊಂಡೋಗ್ಬೋದಲ್ವಾ?
ಹಾಂ
ಚೆನ್ನಾಗಿದೆ ಮರಿ.
ಹ್ಞೂ, ಚೆನ್ನಾಗಿದೆ.
ಹುಡುಗ ಕೇಳೋಣ ನೋಡಿ, ಮ್ಯಾಕೆ ಇರೋದು.
ಸರ್ ಆರಾಮ? ಆರಾಮ?
ಹ್ಞೂ ಸ್ವಾಮಿ, ಐದೂವರೆ.
ಏನ್ ಬೆಲೆ ಕಟ್ಟಿದ್ದೀರಾ?
ಎಲ್ಲ ಮ್ಯಾಕೆ ಮರಿ.
ಐದು ಐದು ಮೇಕೆ ಮರಿನಾ? ಓ, ಹೆಣ್ಮೇಕೆ ವಾತ್ ಮರಿನಾ?
ಹಾಂ, ಇಲ್ಲ ಒತ್ತು ಮರಿ ಎಲ್ಲ.
ಓ ಐದೂವರೆ.
ಹ್ಞೂ, ಎಲ್ಲ ಒತ್ತು. ಹಾಂ, ಅಷ್ಟೇ ಸ್ವಾಮಿ.
ಏನು ಮೂರು ತಿಂಗಳು ಅಷ್ಟೇ ಅಲ್ವಾ? ಹ್ಞೂ, ಎರಡು ಬರ್ತಲ್ವಾ?
ಎರಡೂವರೆ ಮೂರು ತಿಂಗಳು
ಸಾಕುವರ್ ತೊಗೊಂಡೋಗ್ಬೋದು.
ಸಾಕೋರ್ಗೆನೆ.
ಸಾಕೋರಿಗೆ ಪೂರ್ತಿ ಹೋಲ್ಸೇಲ್ ಆಗಿ ತೊಗೊಂಡೋಗ್ಬೋದು. ಹಂಗಿದೆ ಮರಿಗಳು. ಏನ್ ಚಳಿ ಅಲ್ವಾ ಸಿಕ್ಕಾಪಟ್ಟೆ? ಹಾ, ಚಳಿ ಅಲ್ವಾ?
ಚಳಿ
ಬೆಳಗ್ಗೆ ಹೊತ್ತೆ ಚಳಿ ಅಲ್ವಾ?
ಭಾಳ ಚಳಿ ಐತೆ.
ತಿಂಡಿ ಮಾಡಿರಲ್ಲ?
ಇಲ್ಲ, ಇನ್ನು ಮಾಡ್ಬೇಕು.
ಮಾಡಿ ಮಾಡಿ ಸರ್. ಆರಾಮ?
ಹಾಂ,
ಯಾವಾಗ ಬಂದ್ರಿ?
ಬೆಳಿಗ್ಗೆ.
ಹೌದಾ?
ಹ್ಞೂ, ಚಳಿ ವಿಪರೀತ.
ಏನ್ ಚಳಿ ಸಿಕ್ಕಾಪಟ್ಟೆ ಅಲ್ವಾ?
ಹ್ಞೂ, ಇವತ್ತು ಕಮ್ಮಿ, ನಿನ್ನೆ ದಿವಸ ವಿಪರೀತ ಮಂಜು, ಬರೋಕ್ಕಾಗಲಿಲ್ಲ ರೋಡಿಗೆ.
ಮಂಜು ಜಾಸ್ತಿ ಅಲ್ವಾ? ಹ್ಮ್, ಮಂಜು ಜಾಸ್ತಿ ಅಲ್ವಾ?
ಹಾಂ, ಇದು ಏಳುವರೆ ಹಂಗೆ.
ಬೆಲೆ ಏನ್ ಬೆಲೆ ಕಟ್ಟಿದ್ದೀರಾ? ಒಂದೇ ಏಳುವರೆನಾ?
ಹ್ಞೂ, ಎರಡು ವಾತ್ ಮರಿ.
ಎಲ್ಲ ವಾತ್ ಮರಿ ಅಲ್ವಾ? ಈಗ ನೋಡಿ ಎಂಟು ಗಂಟೆ ಆದ್ಮೇಲೆ ಚಳಿ ಇರಲ್ಲ.
ಎಂಟು ಗಂಟೆ ಆದಮೇಲೆ ಸ್ವಲ್ಪ ಬಿಸಿಲು ಬರುತ್ತಲ್ಲ, ಮಂಜು ಜಾಸ್ತಿ ಬೀಳ್ತಾ ಇದೆ.
ಹ್ಮ್, ಮಂಜು ಜಾಸ್ತಿ ಬೀಳ್ತಾ ಇದೆ. ಮೋಡ ಇದೆಯಲ್ಲ, ಹಂಗಾಗಿ ರಸ್ತೆ ಕಾಣಲ್ಲ.
ಹೌದು ಹೌದು ಹೌದು, ರಸ್ತೆ ಕಾಣಲ್ಲ.
ಎಲ್ಲ ಬಂದವ್ರೆ.
ಎಲ್ಲ ಬಂದವ್ರೆ.
ಹ್ಮ್ ಹ್ಮ್
ಹ್ಞೂ,
ಆಮೇಲೆ ಹೊಸ ವರ್ಷದ ಶುಭಾಶಯ.
ಹೊಸ ವರ್ಷದ ತಮಗೂ ಶುಭಾಶಯ.
ಹೊಸ ವರ್ಷದ ಮೊದಲನೆಯ ಸಂತೆ.
ಮೊದಲನೇ ಸಂತೆ ಇದು.
ಆ, ಆ, ನೀವೇನು ನಿಮ್ಮ ಹೊಸ ವರ್ಷಕ್ಕೆ ಏನ್ ಗುರಿ ಇಟ್ಕೊಂಡಿದ್ದೀರಾ?
ಹೊಸ ವರ್ಷಕ್ಕೆ ಸ್ವಲ್ಪ ವ್ಯಾಪಾರ ಚೆನ್ನಾಗಾಗ್ಲಿ.
ಹಾ,
ನಾವು ಹೊಸ ವರ್ಷದಲ್ಲಿ ಹೊಸ ವರ್ಷದಲ್ಲಿ ವ್ಯಾಪಾರ ಚೆನ್ನಾಗಾಗ್ಲಿ, ಮತ್ತೆ ಹೊಸ ವರ್ಷದಲ್ಲಿ ಚೆನ್ನಾಗಿ ಅಭಿವೃದ್ಧಿ ಆಗಲಿ ಅಂತ ನಾವು ಒಂದು ಗುರಿ ಇಟ್ಕೊಂಡಿದ್ದೀವಿ.
ಸ್ವಲ್ಪ ಜೋರಾಗಿ ಮಾತಾಡಿ. ಹಾ ಹಾ, ಖಂಡಿತ ಖಂಡಿತ.
ಹ್ಞೂ
ಹೋದ ವರ್ಷ ಹೆಂಗ್ ಮಳೆ ಆಯ್ತೋ ಈ ವರ್ಷನೂ ಹಂಗೆ ಮಳೆ ಹಂಗೆ ಮಳೆ ಬೆಳೆ ಆಗ್ಲಿ ಅಂತ ಅಲ್ವಾ?
ಅಂತ ಈ ವರ್ಷನೂ ಹಂಗೆ ಮಳೆ ನಡೆಸ್ಲಿ. ಹ್ಞೂ
ಆಯ್ತು ಸರ್, ಒಳ್ಳೇದಾಗ್ಲಿ ಸರ್, ನಿಮ್ಮ ಕನಸುಗಳು ನನಸಾಗ್ಲಿ.
ಒಳ್ಳೇದಾಗಲಿ. ಹೌದು.
ಚಂದನ್, ಚೆನ್ನಾಗಿದ್ದೀರಾ?
ಅಣ್ಣ ಹ್ಞೂನಣ್ಣ, ತಿಂಡಿ ಮಾಡಿದ್ರ ಅಣ್ಣ?
ಏನ್ ಬೆಲೆ ಕಟ್ಟಿದ್ದೀರಾ? ಹಾ ಹಾ, ಆರು ಸಾವಿರ ಆರೂವರೆನಾ?
ಆರೂವರೆ ಆರು ಸಾವಿರ. ಹ್ಞೂನಣ್ಣ.
ಎಲ್ಲ ಟಗರು ಮರಿ ಎಲ್ಲ?
ಹಾಂ ಅಣ್ಣ, ಕೊಟ್ಟಿದ್ದೀವಿ ಒಂದು ಮೂವತ್ತು.
ಹ್ಞೂ, ಹೌದಾ? ಓ, ಪರವಾಗಿಲ್ಲ.
ಅಣ್ಣ ಇಲ್ಲ ಅಣ್ಣ ಬಿಡು.
ಅವ್ರು ಯಾಕೋ ನನ್ನ ಮೇಲೆ.
ಏನ್ ಬೆಲೆ ಕಟ್ಟಿದಿರ ಒಂದಕ್ಕೆ?
ಏಳುವರೆ.
ಏಳುವರೆ. ಟಗರು ಮರಿನಾ?
ಎಲ್ಲ ಟಗರು ಇದೆ ಸರ್.
ಏನೊಂದು ಆರು ತಿಂಗಳು ಮರಿನಾ?
ಎರಡು ತಿಂಗಳು, ಎರಡೇ ತಿಂಗಳೇ.
ಎರಡು ತಿಂಗಳು. ಒಬ್ಬ ಒಳ್ಳೆ ಬೆಳವಣಿಗೆ.
ಹಾಂ.
ಹ್ಞೂ, ಅವು ಮೇಸಿಲ್ಲ. ಒಂದ್ರಿ ಒಂದಿತ್ತಪ್ಪ.
ಏನ್ ಸಮಾಚಾರ?
ಹೇಳ್ಬೇಕು ಯಜಮಾನ್ರು.
ಆರಾಯಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀವಿ.
ಹಾ, ಹೊಸ ವರ್ಷ, ಹೊಸ ವರ್ಷದ ಮೊದಲನೇ ಸಂತೆ ಇದು.
ಹಾಂ ಹಾಂ ಹಾಂ
ಹಾ, ಹೊಸ ವರ್ಷ ಏನೇನು ಕನಸು ಕಾಣ್ತೀರಿ ನೀವು?
ಹಾಂ, ಏನೇನು ಕಾಮ್ತೀವೋ,
ಅಲ್ಲ ಹೇಳಿ, ನಿಮ್ ಕನಸುಗಳು ಏನಿದೆ ಹೊಸ ವರ್ಷಕ್ಕೆ?
ಏನು ಕನಸು ಕಾಮ್ಲಿಲ್ಲ ಸ್ವಾಮಿ.
ಹೌದಾ? ಅಲ್ಲ, ಹೊಸ ವರ್ಷಕ್ಕೆ ಏನಾದ್ರು ಕನಸು ಕಾಣ್ಬೇಕಲ್ಲ, ವ್ಯಾಪಾರ ಆಗ್ಬೇಕು, ಜಾಸ್ತಿ ಆಗ್ಬೇಕು, ಜಾಸ್ತಿ ವ್ಯಾಪಾರ ಮಾಡ್ಬೇಕು, ಇವೆಲ್ಲ ಇದ್ದೇ ಇರ್ತಾವಲ್ವಾ?
ಹ್ಞೂ, ಏನೋ ಹೌದೇ.
ಮನುಷ್ಯ ಅಂದ್ಮೇಲೆ ಇದ್ದೇ ಇರ್ತಾವಲ್ವಾ? ಹಂಗಾಗಿ
ನನ್ನ ಫೋಟೋ ಎಲ್ಲೆಲ್ಲಿ ಕಳಿಸ್ತೀರೋ?
ಯಾಕೋ ಇರ್ಲಿ ಇರ್ಲಿ, ನೋಡಿರಲ್ವಾ?
ಹಾಂ ಹಾಂ, ನೋಡ್ಬೇಕು.
ಯಜಮಾನ್ರೆ, ಏನ್ ಬೆಲೆ ಕಟ್ಟಿದ್ದೀರಾ?
ಅವ್ರು ಆರೂವರೆ ಕಟ್ಟಿವ್ರೆ.
ಆರೂವರೆನಾ? ಹೌದಾ?
ಹಾಂ, ಅವ್ರದ್ದೊಂದು ನೋಡ್ಕೊಳ್ರಿ ಫೋಟೋ.
ಇರ್ಲಿ ಇರ್ಲಿ. ಈಗ ಹೊಸ ವರ್ಷ ಬಂತು, ಹೊಸ ವರ್ಷದಲ್ಲಿ ನಿಮ್ಮ ಕನಸುಗಳೇನು?
ಹ್ಞೂ,
ಏನ್ ಕನಸು ಕಾಣ್ತೀರಾ ನೀವು?
ಏನು ಕನ್ಸು ಬಿದ್ದಿತ್ತು?
ಏನ್ ಬಿದ್ದಪ್ಪ
ಏನ್ ಬಿದ್ದಿಲ್ವಾ?
ಏಯ್, ಇವಾಗ ಯಾವಾರ ಚೆನ್ನಾಗಾತ ಇಲ್ಲ ನಾನು
ಏನ್ ಅಲ್ವಾ ನಿಮ್ಗೆ?
ಅಯ್ಯೋ, ಆಸೆ ಬಿಡ್ರಿ ಸ್ವಾಮಿ.
ಹೇಳಕಾತೆ?
ಹೌದಾ? ಹೌದಾ? ಆಸೆ ಇರುತ್ತಲ್ಲ, ವ್ಯಾಪಾರ ಆಗ್ಬೇಕು, ಎರಡ್ ಸಾವಿರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಲ್ವಾ, ಜಾಸ್ತಿ ವ್ಯಾಪಾರ ಮಾಡಬೇಕು, ಜಾಸ್ತಿ ದುಡಿಬೇಕು, ಜಾಸ್ತಿ ದುಡಿಬೇಕು ಅಲ್ವಾ ಅಂತ ಅಲ್ವಾ?
ಓ, ಆಸೆ ಐತೆ ಸ್ವಾಮಿ. ಹಾಂ, ಆಸೆ ಐತೆ, ವ್ಯಾಪಾರ ಆಗಲಿ ಸದ್ಯಕ್ಕೆ ಅಂತ ದುಡಿಬೇಕು. ಹ್ಞೂ, ಅಂತ ಇನ್ನೂ ಚೆನ್ನಾಗಿರ್ಬೇಕು ನಾವು, ನಮ್ಮ ಶರೀರ ಚೆನ್ನಾಗಿ ಕೊಡಲಿ, ಹ್ಞೂ, ಆರೋಗ್ಯ ಕೊಡಲಿ ಭಗವಂತ ಅಂತ.
ಅಲ್ವಾ? ಹೌದು ಹೌದು, ಆರೋಗ್ಯ ಕೊಡ್ಲಿ ಅಲ್ವಾ? ಅಲ್ವಾ? ಅಲ್ವಾ?
ಹ್ಞೂ,
ನಮ್ಮ ಉಸಿರಿರುವವರೆಗೂ ನಾವು ಪ್ರಯತ್ನ ಮಾಡ್ಲೇಬೇಕಲ್ಲ, ಮಾಡ್ಲೇಬೇಕಲ್ಲ.
ಮಾಡ್ಲೇಬೇಕು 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 ಮಾಡ್ಲೇಬೇಕು.
ಈ ಜೀವನನೇ ಒಂದು ಹೋರಾಟ ಇದ್ದಂಗೆ ಅಲ್ವಾ?
ಹೌದು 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 ಸ್ವಾಮಿ.
ಉಸಿರಿರುವವರೆಗೂ ಹೋರಾಟ ಮಾಡಬೇಕು ಅಲ್ವಾ?
ಹೌದು. ಇವಾಗ ಅಲ್ಲಿ ಯಾರೋ ಅಲ್ಲಿ ಮಧುಗಿರಿ ಕಡೆಯಿಂದ ಬರ್ತಿದ್ದಂಗೆ ಮೂವರು ಒಂದೇ ಮನೆಯವ್ರಂತೆ, ತಾಯಿ ಮಗ ಮಗಳು, ಆಕ್ಸಿಡೆಂಟ್ ಆಗಿ ಮೂವರು ಸತ್ತೋಗ್ಬಿಟ್ರು, ರೋಡ್ನಾಗೆ ಬಿದ್ದಿದ್ದಾರೆ.
ಹಾ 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 ಹ್ಮ್ ಹ್ಮ್ ಹ್ಮ್. ಹೌದಾ? ಅಪಘಾತ.
ಹೋಗಾತ.
ಹಂಗಾಗಿ ಏನು ಮಾಡೋಕ್ಕಾಗಲ್ಲ. ಹಂಗಾಗಿ ಊರ ಉಸಿರಿರೋವರೆಗೂ ಹೋರಾಟ ಮಾಡಬೇಕು ಮಾಡಬೇಕು.
ಹ್ಞೂ, ಅಷ್ಟೇ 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 ಅಷ್ಟೇ.
ಗೊತ್ತಿಲ್ಲ ನಮ್ಗೆ, ಎಲ್ಲಿ ಹುಡ್ತೀವಿ ಅಂತ ಗೊತ್ತಿಲ್ಲ, ಎಲ್ಲಿ ಸಾಯ್ತೀವಿ ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ ನಮ್ಗೆ ಅಷ್ಟು. ಅಲ್ಲಿ ಗೊತ್ತಿಲ್ಲ ಗೊತ್ತಿಲ್ಲ, ಅದು ಗೊತ್ತಿಲ್ಲ.
ಹಂಗಾಗಿ ಹಂಗೆ ಬರ್ಬೇಕು, ಸಂತೆಗೆ ಬರ್ಬೇಕು, ಸಂತೆ ಜೊತೆ ಮಾತಾಡ್ಬೇಕು ಅಲ್ವಾ?
ಅಷ್ಟೇ
ಒಂದು ಆರೋಗ್ಯ ವೃದ್ಧಿ ಮಾಡ್ಕೋಬೇಕು.
ಅಷ್ಟೇ.
ಈಗ ನೀವು ಮನೇಲಿ ಕೂರಕ್ಕಾಗಲ್ಲ, ಆಗುತ್ತಾ?
ಆಗಲ್ಲ ಆಗಲ್ಲ, ಕೂರಕ್ಕಾಗಲ್ಲ.
ನೀವ್ ಎಷ್ಟೇ ಚಳಿ ಇದ್ರು ಕೂರಕ್ಕಾಗುತ್ತಾ? ಮತ್ತೆ
ಹೊರಗಡೆ ಬಂದರೆ ಎಷ್ಟೇ ಚಳಿ ಆಗಲಿ ಹೋರಾಟ ಮಾಡಲೇಬೇಕು.
ಓ ಓ ಸುಮ್ಮನಿದ್ದರೆ ಚಳಿ ಕೂಡ ಎದುರಿಸುತ್ತೆ.
ಹೌದೌದು
ನೀವು ಮನೇಲಿ ಸುಮ್ಮನೆ ಕೂರಿ, ನೀವು ಚಳಿ ಕೂಡ ಎದುರಿಸುತ್ತೆ ನಿಮ್ಗೆ ಅಲ್ವಾ?
ಹೌದೌದು ಹೌದೌದು.
ಆಗ್ಲಿ ಯಜಮಾನ್ರೆ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಪ್ಪ.
ಹಾಂ, ಒಳ್ಳೇದಾಗಲಿ. ಈ ಫೋಟೋ ಎಲ್ಲಿಗೆ ಹಾಕ್ಬಿಡ್ತೀರಾ?
ಇದು ಇದಕ್ಕೆ ಹಾಕ್ತೀವಿ, ಯೂಟ್ಯೂಬ್ ಯೂಟ್ಯೂಬ್ಗೆ ಹಾಕ್ತೀವಿ, ಯೂಟ್ಯೂಬ್ ಚಾನಲ್ಗೆ ಹಾಕ್ತೀವಿ.
ಎಲ್ಲಿ? ಹ್ಞೂ ಹ್ಞೂ
ನಿಮ್ದೆಲ್ಲ ಹಾಕಿದೀವಲ್ಲ, ನಿಮ್ದೆಲ್ಲ ಹಾಕಿ.
ಹ್ಞೂ ಹ್ಞೂ. ಅಲ್ಲಿ ಹಿಡಿಬೇಕಂತೆ.
ಹಾ ಹಾ, ಆಯ್ತು ಆಯ್ತು ಆಯ್ತು, ಬಂದ್ರು ಬಿಡಿ.
ರಂಗಣ್ಣನ್ ಗಿಡೀರಿ, ನಮ್ ರಂಗಣ್ಣನ್ ಗಿಡೀರಿ.
ರಂಗಣ್ಣಲ್ಲ ಕೃಷ್ಣಪ್ಪ.
ಇಬ್ರು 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 ಬಂದ್ರು.
ಕೃಷ್ಣಪ್ಪ ಆಟೋ ಡ್ರೈವರ್ ಕೃಷ್ಣಪ್ಪ, ಮರಿ ಮಾರೋ ಕೃಷ್ಣಪ್ಪ.
ಹೌದಲ್ಲ?
ಬರ್ರಿ ರೀ.
ಅವ ಮಧುಗಿರಿನ? ಏನ್ ಬೆಲೆ ಕಟ್ಟೋರು?
ಏ ಹೆಂಗ್ರಿ ಬೆಲೆ ಹೆಂಗ್ರಿ ಹೇಳ್ರಿ, ಹೇಳ್ಕೊಳ್ರಿ ಇವ್ರಿಗೇನು.
ಹಿಡ್ಕೊಳ್ರಿ.
ಹಾಕಿ ಐದು ಸಾವಿರ ರೂಪಾಯಿ ಹಾಕ್ರಿ.
ಹಾ, ಹಿಡೀರಿ. ಬರ್ರಿ.
ಹಾಕ್ರಿ, ಐದು ಸಾವಿರ ರೂಪಾಯಿ ಹಾಕ್ರಿ.
ಹಿಡೀರಿ.
ಗಣಪತಿ ಸ್ವಲ್ಪ ನಡೀರಿ.
ರೇ ರೇ.
ಸ್ವಲ್ಪ ಇರ್ರಿ, ಗಣಪತಿ ಮಾಡ್ರಿ.
ಏ, ತೆರೆ ರೇ ಟೋಪಿ.
ಗಾಡಿ ತಗ ಹೋಗಿ ಗಾಡಿ ಎಲ್ಲ ನಾವು ಒಂಚೂರು ಮನೆ ತಗ ಗ್ರೀಸ್ ತಗೊಂಡೋಗು. ಗ್ರೀಸ್ ಇಲ್ಲ, ಗ್ರೀಸ್ ಹೊಡೆದಿಲ್ಲ. ಮನೆ ತಗ ಗ್ರೀಸ್ ಐತೆ, ತಗೊಂಡೋಗು. ಅದೇ ಕ್ಯಾನಾಗ ಐತಲ್ಲ, ನೀನ್ ನೋಡ್ದಲ್ಲ, ಅದನ್ನ ಸತಿ ತಗೊಂಡೋಗಿ ನಾನು ತಗೊಂಬತ್ತೀನಿ. ಹಾ, tumakuru ಆಗಿದ್ದೀನಿ ನಾನು, ಬರ್ತೀನಿ.
ಏ ಇಲ್ಲಣ್ಣ.